ಕರ್ನಾಟಕ ಆರ್ಯ ವೈಶ್ಯ ಯುವಜನ ಮಹಾಸಭೆಗೆ 50 ವಸಂತ. ಡಿಸೆಂಬರ್ 28 ಭಾನುವಾರ ದಾವಣಗೆರೆ ಬಂಟರ ಭವನದಲ್ಲಿ ಸುವರ್ಣ ಸಂಭ್ರಮ ಮತ್ತು ಜಿಬಿ ಮೀಟಿಂಗ್ ತುರ್ವಿಹಾಳ್. 1975ರಲ್ಲಿ ಜನ್ಮ ತಳೆದ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆಗೆ ಈ ವರ್ಷಕ್ಕೆ 50 ವಸಂತಗಳು ತುಂಬಿರುವ ಹಿನ್ನೆಲೆಯಲ್ಲಿ ಅದರ ಸವಿನೆನಪಿಗಾಗಿ ಇದೇ ಡಿಸೆಂಬರ್ 28ರ ಭಾನುವಾರದಂದು ದಾವಣಗೆರೆ ಶ್ರೀ ವಾಸವಿ ಯುವಜನ ಸಂಘದ ಆತಿಥ್ಯದಲ್ಲಿ ಬಂಟರ ಭವನದಲ್ಲಿ ಸುವರ್ಣ ಸಂಭ್ರಮ ಮತ್ತು 23ನೇ ಸರ್ವ ಸದಸ್ಯರ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯ ಹಿರಿಯ ಉಪಾಧ್ಯಕ್ಷ ಆನಂದ್ ತುರ್ವಿಹಾಳ್ ಗುರುಗುಂಟ ಪ್ರಜಾಪವರ್ ಟಿವಿಗೆ ತಿಳಿಸಿದ್ದಾರೆ. 5 ದಶಕಗಳಲ್ಲಿ ಆಡಳಿತ ನಡೆಸಿದ ಆಯಾ ಅವಧಿಯ ರಾಜ್ಯಾಧ್ಯಕ್ಷರುಗಳ ಅಗಾಧ ಸೇವೆಯಿಂದ 50 ವರ್ಷಗಳಲ್ಲಿ ಲಕ್ಷಾಂತರ ಯುವ ಮನಸ್ಸುಗಳು, ಸಾವಿರಾರು ಯುವ ನಾಯಕರು ಹುಟ್ಟಿಕೊಂಡು ಸಾಂಸ್ಕೃತಿಕ, ಆಧ್ಯಾತ್ಮಿಕ ಕ್ಷೇತ್ರಗಳತ್ತ ಯುವಕರು ವಾಲಿ ಸಾಮಾಜಿಕ, ಧಾರ್ಮಿಕ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಯುವ ಜನರನ್ನ ಆಕರ್ಷಿಸಿ ಅವರಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಿ ದೇಶದ ಸತ್ಪ್ರಜೆಗಳನ್ನಾಗಿ ರೂಪಿಸುವಲ್ಲಿ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ಪ್ಲಾಟ್ಫಾರ್ಮ್ ಆಗಿ ಕಾರ್ಯನಿರ್ವಹಿಸಿದೆ. 23 ಅವಧಿಯ ರಾಜ್ಯ ಅಧ್ಯಕ್ಷರುಗಳನ್ನ ಒಂದೇ ವೇದಿಕೆಯಲ್ಲಿ ಕಣ್ತುಂಬಿಕೊಳ್ಳುವ ಅವಕಾಶವನ್ನ ದಾವಣಗೆರೆ ಶ್ರೀ ವಾಸವಿ ಯುವಜನ ಸಂಘ ಕಲ್ಪಿಸಿಕೊಟ್ಟಿದೆ ಎಂದು ಆನಂದ್ ತುರ್ವಿಹಾಳ್ ತಿಳಿಸಿದ್ದಾರೆ. ಸಮಾಜದಲ್ಲಿನ ವಿವಿಧ ಸಾಧಕರನ್ನ ಹಾಗೂ 5 ದಶಕಗಳ ಕಾಲ ಸೇವೆ ಸಲ್ಲಿಸಿದ ಎಲ್ಲ 23 ಮಾಜಿ ರಾಜ್ಯಾಧ್ಯಕ್ಷರುಗಳನ್ನ ಒಂದೇ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಅಪರೂಪದ ಸುಂದರ ಸನ್ನಿವೇಶಗಳನ್ನ ಕಣ್ತುಂಬಿಕೊಳ್ಳುವ ಅವಕಾಶ ಒದಗಿಸಿಕೊಟ್ಟಿದೆ. ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಆರ್ಯವೈಶ್ಯ ಮಹಾಸಭಾ ರಾಜ್ಯಾಧ್ಯಕ್ಷ ಆರ್ಪಿ ರವಿಶಂಕರ್ ಉದ್ಘಾಟಿಸಿದ್ರೆ, ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯಾಧ್ಯಕ್ಷ ಎಸ್ ಸುನಿಲ್ ದಾವಣಗೆರೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರಾಮಪ್ರಸಾದ್, ಬೆಂಗಳೂರು ದೇವಾಲಯಗಳ ಒಕ್ಕೂಟದ ಅಧ್ಯಕ್ಷ ನಾಗಮಹೇಶ್, ಕರ್ನಾಟಕ ವಾಸವಿ ದೇವಸ್ಥಾನಗಳ ಒಕ್ಕೂಟದ ಅಧ್ಯಕ್ಷ ಆರ್ಎಲ್ ಪ್ರಭಾಕರ್, ಕರ್ನಾಟಕ ಸೊಸೈಟಿ ಒಕ್ಕೂಟದ ಅಧ್ಯಕ್ಷ ಆರ್ಜಿ ಶ್ರೀನಿವಾಸ್, ಮಹಿಳಾ ಮಹಾಸಭಾ ರಾಜ್ಯ ಅಧ್ಯಕ್ಷೆ ಉಮಾ ಸಾಯಿರಾಮ್, ದಾವಣಗೆರೆ ಮಹಾಸಭಾ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಆರ್ಜಿ ನಾಗೇಂದ್ರ ಪ್ರಸಾದ್, ಯುವಜನ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಭರತ್, ಕೋಶಾಧ್ಯಕ್ಷ ಚರಣ್ ಪಾಲ್ಗೊಳ್ಳಲಿದ್ದಾರೆ. ಒಟ್ಟು ರಾಜ್ಯದ 318 ವಾಸವಿ ಯುವಜನ ಸಂಘದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತೋರ್ಬಿಹಾಳ್ ತಿಳಿಸಿದ್ದಾರೆ. Bureau report Mallikarjun Turbihal, NKS TV 4, Davanagere.